ಅಂತೂ ಹಿರಿಯರ ಹೆಸರಲ್ಲಿ ಆಸ್ತಿ ಇರ್ಬೇಕಂತೀರಿನ?
ಹಾಂ,
ಹಿರಿಯರ ಹೆಸರಲ್ಲಿ ಆಸ್ತಿ ಇರ್ಬೇಕಂತೀರಿ.
ಮತ್ತು ಜನಕ್ಕೆ ಯಾರು ನೋಡ್ತಾರೆ? ನೋಡ್ತಾರೆ ನೀವು ಹೆಂಡ್ರು
ಮತ್ತು ಈಗೆಲ್ಲ ಚಂದ ನೋಡಕತ್ತಾರಲ್ಲ ಅವರೆಲ್ಲ.
ಆಯ್ತು, ನೋಡೋಕತ್ತೆ ತೊಗೊಂತ ತಿಂತಾನ ನನ್ನ ಅಷ್ಟನ.
ಓ ಹೌದು.
ಯಾವತ್ತು ನೋಡ್ತಾನ ಅದು ತಿಂತಾನ.
ಹಾಂ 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 ಎಲ್ಲ ಕೊಟ್ಬಿಡ್ಬಾರ್ದು ಮಕ್ಕಳಿಗೆ.
ಎಲ್ಲರಿಗೂ ಕೊಟ್ಟಲ್ಲ.
ಹಾಂ, ಕೊಟ್ಟು ಉಳಿದಿದ್ದು ಒಂದಿಷ್ಟು ಇಟ್ಕೊಂಡಿರಿ.
ಎಲ್ಲರಿಗೂ ಅಷ್ಟೇ ಕೊಟ್ಟದೆ, ಎಲ್ಲರೂ ತಮ್ಮ ತಮ್ಮ ತಾವು ಮಾಡ್ಕೊಂಡು.
ಹಾಂ,
ಮತ್ತು ಇದು ಯಾವತ್ತು ತಪ ಮಾಡ್ತಾನ ಅದು ತಿಂತಾನ.
ದೇವ್ರನ್ನ ಪೂಜೆ ಮಾಡ್ತೀಯಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀವ ಅಂದ್ರೆ ದೇವ್ರ ಬಗ್ಗೆ ನೀನು ನಿನ್ನ ಅನಿಸಿಕೆ ಏನು? ಆರಿ.
ನಾವು ಸಿದ್ದಪ್ಪನ ಪೂಜೆ ಮಾಡ್ತೇವೆ, ನಮ್ಮ ಆತ್ಮಲಿಂಗ ಪೂಜೆ ಮಾಡ್ತೇವೆ.
ಹಾಂ, ಆ ಕಡೆ ನೋಡು. ಹಾಂ.
ಆತ್ಮಲಿಂಗ ಐತಲ್ಲ, ಆತ್ಮಲಿಂಗ ಇದನ್ನು ಕಟ್ಟಿರ್ತಾರೆ ಹುಟ್ಟಿದ ಕೂಡಲೇ.
ಹಾಂ, ನೀವು ಹ್ಞೂ ತಾಯಿ.
ಇದಕ್ಕಿಂತ ಹೆಚ್ಚಿಂದ ಯಾವುದಿಲ್ಲ. ಇದನ್ನು ಮಾಡ್ತೇವೆ, ದೇವರ ಪೂಜೆ ಮಾಡ್ತೇವೆ.
ಹ್ಞೂ ಹ್ಞೂ. ಅದೇ ನಮ್ಮದು
ಆತ್ಮಲಿಂಗನೇ ದೇವರು, ಆತ್ಮಲಿಂಗನೇ ದೇವರು. ಹೊರಗೆಲ್ಲಿ ಇಲ್ಲ, ಒಳಗೈತಿ.
ಒಳಗೆ ನಮ್ಮ ಹತ್ರ ಕೆಟ್ಟ ಮಾಡಿದ್ರೆ ನೋಡಪ್ಪ, ಚಲೋ ಮಾಡಿದ್ರೆ ನೋಡಪ್ಪ.
ಕೆಟ್ಟ
ಯವ್ವ, ಇದು ಯಾರಿಗೂ ತಿಳಿಲೇ ಇಲ್ಲಲ್ಲ ಯವ್ವ. ಇಡೀ ಜಗತ್ತೇ ಹಾಳು ಮಾಡಿದ್ರು ಮಂದಿ. ಮಂದಿ ಇಡೀ ಜಗತ್ತೇ ಹಾಳು ಮಾಡಿದ್ರು. ಜಾತಿ ಧರ್ಮ ಅನ್ಕೊಂಡು ಇವತ್ತು ಮಾಡಿದಾರೆ. ಉಗಿ ಅವ್ರಿಗೆ ಒಂಚೂರು ಹೇಳ್ತೀನಿ. ಹಾಂ ಹಾಂ, ಬುದ್ಧಿ ಹೇಳ್ಬೇಕು.
ಬುದ್ಧಿ
ಬರೇ ಜಾತಿ ಧರ್ಮದ ರಾಜಕಾರಣ ಬಿಟ್ಟರೆ ಬೇರೆ ಏನು ಮಾಡ್ತಿಲ್ಲ ಮಂದಿಗ. ನೋಡಿ, ನೀವು ಆತ್ಮದಲ್ಲೇ ದೇವ್ರನ್ನ ಇಟ್ಕೊಂಡ್ರಿ ಎಲ್ಲರೂ. ಇದನ್ನ ಬಸವಣ್ಣ ಇದ ಹೋದಲ್ಲ ಹೇಳಿದ್ದು.
ಆತ್ಮದಾಗ
ಪರಮಾತ್ಮ.
ಎಲ್ಲಿ ಬಿಟ್ಟು ಎಲ್ಲಿ ಇಲ್ಲ. ನಾವಿವತ್ತು ಇದು ಒಂದು ಕಲ್ಲು ಅಂದರೆ ಅದು ದೇವರು. ನಮ್ಮ ಆತ್ಮ, ನಮ್ಮ ಆತ್ಮದಾಗ ಇದೆ. ನಾವೇನು ಮಾಡ್ತೀವಿ ಅದಾಗುತ್ತೆ. ನಮಗೆ ಏನು ನಾವು ಬೇಡಿಕೆ ಮಂದಿವೋ ಅದಾಗುತ್ತೆ.
ಹಾಂ
ಶಿವನಲ್ಲಿ ಅವ ಏನು ಬರೆದು ಕಳ್ಸಾನ ಅದಾಗುತ್ತೆ. ಏನು ಮಾಡೋದು, ಏನು ಮಾಡ್ತೀವಿ ನಾವು?
ಹಾಂ, ಇದು ಸುದ್ದಿಲ್ದ ಏನು ಮಾಡಿದ್ರು ನಡೆಯುದಿಲ್ಲ.
ನಡುಮನೆ ಕಂಬ ಅಂದ್ರೆ ಹೆಣ್ಮಕ್ಳು ಅಂತ.
ಇವು ಬ್ಯಾಡವ.
ಹಾಂ
ಹೆಣ್ಮಕ್ಳು ಚಲೋ ಇರ್ಬೇಕು ಮನ್ಯಾಗ, ಅಂದ್ರೆ ಆ ಮನೆತನ ಚಲೋ ಆಗುತ್ತೆ.
ಹಾಂ
ಪಪ್ಪಿ ಕೊಡು, ಮತ್ತೆ ಒಂದು ಪಪ್ಪಿ ಕೊಡು.
ಹಾಂ,
ಹೆಣ್ಮಗಳು ಯಾವಾಗ ಚಲೋ ಇಲ್ಲ ಆ ಮನೆತನ ಆಗಲ್ಲ.
ಅಯ್ಯೋ ದೇವ್ರೆ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ಈಗ ಎಲ್ಲ ಜವಾಬ್ದಾರಿ ನಿಮ್ದ, ನೀವ ನಿಂತ್ಕೊಂಡು ಎಲ್ಲಾರ್ದು ಮದುವೆ ಮಾಡೀವಿ, ಖರ್ಚು ಪಚ್ಚು ಎಲ್ಲ ನೀವ ಮಾಡಿರಿ.
ಎಲ್ಲದು ಮಾಡೇವ್ರಿ, ಎಲ್ಲ ಮಾಡೇವ್ರಿ, ಎಲ್ಲ ಮಾಡೇವ್ರಿ. ಈಗ ಬಿಟ್ಟೇವ್ರಿ.
ಹಾಂ, ಈಗ ಹಂಗಾರೆ ಈಗ ಆಸ್ತಿ ಎಲ್ಲೆಲ್ಲ ಐತಿ ನಿಮ್ಗೆ, ಏನೇನು ಅದಾವ, ಸರ್ವೆ ನಂಬರ್ ಎಲ್ಲ ಗೊತ್ತದವಂತ ನಿಮ್ಗೆ?
ಸರ್ವೆ ನಂಬರ್ ಗೊತ್ತಾಗಲ್ಲ. ಗೌಡ ಕುಲಕರ್ಣಿಯರು ಬರ್ತದ್ರ ಅವಾಗ ಮನೆ ಕೇಳಕ್ಕೆ ಅವ್ರಿಗೆ ಹತ್ತೆ ನುಸುಳು ಎಲ್ಲ ಹಾಕೊಟ್ಟ.
ಹಾಂ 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 ಹಾಂ, ಹೌದಾ?
ಹೌದು, ಈಗ ರೊಕ್ಕ ಪಕ್ಕ ಬೇಕಂದ್ರೆ ಇವ್ರು ನಿಮ್ಮನ್ನ ಕೇಳ್ಬೇಕು ಈ ಖರ್ಚಿಗೆ.
ಅವರ ಈಗೆಲ್ಲ ಮಾಡೋದು.
ಅಲ್ಲ, ಕೀಲಿ ನಿಮ್ಮ ಹತ್ರ ಇಟ್ಕೊಂಡು ಅವ್ರು ಏನು ಮಾಡ್ಬೇಕು ಪಾಪ?
ಕೀ ತೊಗೊಂಡು ಏನು ಮಾಡ್ತಾರೆ? ಕೈಯಾಗ ಕೊಡ್ತಾರೆ, ಇಸ್ಕೊಂಡು ಹೋಗ್ತಾರೆ.
ಕೊಡ್ತಾರ, ಹೊಳಿಸ್ಕೊಂಡು ಬಿಡ್ತಾರ.
ಕೊಡ್ತಾರ.
ಒಟ್ಟು ನನ್ ಕೈ ಕೊಡ್ತಾರ, ಹೊಳಿಸ್ಕೊಂಡು.
ಹೌದಾ? ಒಟ್ಟು ನಿಮ್ಮ ಕಡೆ ಈಗ ರಾತ್ರಿ ಬಂದ್ರೆ ಎಲ್ಲ ಲೆಕ್ಕಾಚಾರ ಆಗ್ಬೇಕಾ ಇಲ್ಲಿ?
ಹಾಂ.
ಲೆಕ್ಕಾಚಾರ ಎಲ್ಲ ಆಗ್ಬೇಕಾ? ಲೆಕ್ಕಾಚಾರ ಕೇಳ್ತೀರಿ ಅಂತ ಒಂದೊಂದು ತಾಸು ಏನೇನ ಅವೆಲ್ಲ ಏನು ಗೊತ್ತಾಕ್ಕವ ನಿಮ್ಗೆ? ಅವ್ರದ್ದು ವ್ಯವಹಾರ, ಅವ್ರ ವ್ಯವಹಾರ ಎಲ್ಲ ಏನು ಗೊತ್ತಾಕ್ಕವ ನಿಮ್ಗೆ?
ಹಾಂ, ಏನು ಗೊತ್ತಕ್ಕ ಮತ್ತು ಹಚ್ಕೊಡೋದ ಎಲೆಕ್ಟ್ರಿಕ್ ಅಂಗಡಿ ನಮ್ಮ ಮಾವನ ಕರೆದು ಎಲೆಕ್ಟ್ರಿಕ್ ಹಚ್ಕೊಟ್ಟೆ.
ಅಲ್ಲ ಬೇ, ಇವತ್ತಿದ್ದು ಕೇಳ್ತಾರ ಅವರು.
ಸತತ್ಗ ಈತ ಮಾಡ್ತಾನೆ. ಈತ ಈಗ ಅದನ್ನು ಲಾಜ್ ಕಟ್ಟಿಸ್ತೆಗಿಂದ ಎಲೆಕ್ಟ್ರಿಕ್ ಅಂಗಡಿ ತೆಗೆದು ಲಾಜಿನ ಮಾಡ್ದೆ.
ಇವತ್ತಿದ್ದು ಕೇಳ.
ಈಗ ಏನು ಮಾಡ್ಬೇಕು ಈಗ?
ಒಟ್ಟು ಎಷ್ಟು ನೂರು ಕೋಟಿ ಆಸ್ತಿ ಐತಿ ನಿಮ್ದು?
ಅಂಥವು ಹೆಂಗೆ ತಿಳಿತಾವ್ರಿ? ಎಷ್ಟು ನೂರು ಕಾಸು ಅಷ್ಟೆಲ್ಲ ಹೆಣ್ಣು ಮಕ್ಳು ಹೆಂಗೆ ಗೊತ್ತಿರ್ತಾರೆ? ಮೊದಲು ಇತ್ತು 100 ಕೂರ್ಗೆ ಜಮೀನು, ಆದರೆ ಎಲ್ಲರಿಗೆ ಹಂಚೀನಿ.
ಹ್ಮ್ ಹ್ಮ್
ಇಷ್ಟು ಮಾತ್ರ ಹೇಳುವೆ. ನನ್ನ ಪಾಲಿಗೆ 3 ಎಕರೆ ಇದೊಂದು ಮನೆ ಇಟ್ಕೊಂಡಿದ್ದೆ.
ಹಾಂ, ಈಗಲೂ ಐತೆ.
ಇದನ್ನು ಇದು ಗಾಡಿ ಅಡ್ಡಾಡ್ತಿತ್ತಲ್ಲ ಈಗ ಮೇಲೆ ಬಾವಿ ಮೇಲೆ ಆ ಹೊಲ ಎರಡು ಇಟ್ಕೊಂಡಿದ್ದೆ ನಾನು.
ಹ್ಞೂ ಹ್ಞೂ ಹ್ಞೂ
ಅವರು ಮಾಡಿದರು,
ಈಗ ಈಗ ಒಂದು ಗುಟ್ಟು ಹೇಳ್ರಿ ನಮ್ಗೆ.
ಹಂಪನಗೌಡರು ಮಾಡಿದರು. ಇದು ಒಂದು ಹೊಲ, ಇದೊಂದು ಮನೆ, ಅದೊಂದು ಹೊಲ, ನಿನ್ನ ಹೆಸರಿಗೆ ಎಲ್ಲವ, ಉಳಿದು ಎಲ್ಲರ ಹೆಸರಲ್ಲೇ ಮಾಡೋಣ ಅಂತ ನಮ್ಮ ಅಣ್ಣನ ಕರೆ ಕಳಿಸಿ ಎಲ್ಲರೂ ಕೂಡಿ ಮಾಡಿದರು.
ಅಂತೂ ಹಿರಿಯರ ಹೆಸರಲ್ಲಿ ಆಸ್ತಿ ಇರ್ಬೇಕು ಅಂತೀರಿನ?
ಹಾಂ,
ಹಿರಿಯರ ಹೆಸರಲ್ಲಿ ಆಸ್ತಿ ಇರ್ಬೇಕಂತೀರಿ.
ಮತ್ತು ಜನಕ್ಕೆ ಯಾರು ನೋಡ್ತಾರೆ? ನೋಡ್ತಾರೆ ನೀವು ಹೆಂಡ್ರು?
ಮತ್ತು ಈಗೆಲ್ಲ ಚಂದ ನೋಡಕತ್ತಾರಲ್ಲ ಅವರೆಲ್ಲ.
ಆಯ್ತು, ನೋಡೋಕತ್ತೆ ತೊಗೊಂತಂತಿಂತಾನ ನನ್ನ ಅಷ್ಟನ.
ಓ ಹೌದು.
ಯಾವತ್ತು ನೋಡ್ತಾನ ಅದು ತಿಂತಾನ.
ಹಾಂ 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 ಎಲ್ಲ ಕೊಟ್ಬಿಡ್ಬಾರ್ದು ಮಕ್ಕಳಿಗೆ.
ಎಲ್ಲರಿಗೂ ಕೊಟ್ಟಲ್ಲ,
ಹಾಂ, ಕೊಟ್ಟು ಉಳ್ದಿದ್ದು ಒಂದಿಷ್ಟು ಇಟ್ಕೊಂಡಿರಿ.
ಎಲ್ಲರಿಗೂ ಅಷ್ಟೇ ಕೊಟ್ಟದೆ. ಎಲ್ಲರೂ ತಮ್ಮ ತಮ್ಮ ತಾವು ಮಾಡ್ಕೊಂಡು.
ಹಾಂ
ಮತ್ತು ಇದು ಯಾವತ್ತು ತಪ ಮಾಡ್ತಾನ ಅದು ತಿಂತಾನ.
ಹಾಂ, ಹೌದಾ? ಈಗ ಇವ್ರು ಮಾಡಕತ್ತಾರ?
ಇಲ್ಲೇ ಅದಾನಲ್ಲ, ಇದ ಮನ್ಯಾಗ ಅದಾನ.
ಹಾಂ, ಇವ್ರಿಗೆ ಹಂಗಾರೆ ಎಲ್ಲ ಈಗಿದೆ.
ಈತ ಹೋಗಿಲ್ಲಲ್ಲ, ಈತ ಹೋಗಿದ್ದೆ, ಈತ ಹೋಗದ, ಈತ ಹೋಗಿಲ್ಲ, ಈ ಮನ್ಯಾಗ ಮಾಡ್ತಾನ.
ಹಾಂ ಹಾಂ, ಎಲ್ಲ ಅವರು ಇಲ್ಲಿ ಕಿಲಿ ಐತಿ ಕುಂತಾರ, ಮತ್ತೆ ಎಲ್ಲಿ ಹೋಗ್ಬೇಕು ಅವ್ರು? ಕಿಲಿನ ಕಸ್ಕೊಂಡ್ರಲ್ಲ ನೀವು.
ಮೊಮ್ಮಗಳು
ಅಂದ್ರೆ ಬ್ಯಾರೆ ಮಾಡಿ ಮಾಡ್ಕೊಂಡ್ ಹೋಗಿದ್ದಂದ್ರ ಅಂತ ಅರ್ಥ ಅದು.
ಹಾಂ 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 ಹಾಂ
ಇಲ್ಲ.
ಅವರಾಗಲಿ ಹೋದ್ರು ಹೋದರು, ಅವರಿದ್ರೆ ಇರ್ತದೆ.
ಇರ್ತಿದ್ರ ಅವರು ನೋಡ್ಕೆಲ್ಲಿ.
ಅವ್ರ ಮರ್ಜಿ.
ಬ್ಯಾಡ ಅಂದ್ರಲ್ಲ ಇವ್ರ. ಹಾಂ, ಅವ್ರು ಹೊಕ್ಕಿನಂದ್ರು ಬ್ಯಾಡ ಅಂದಾರಲ್ಲ.
ಅವ್ರ ನೇರ ಹೋಗಂದ ನಾ ಕಳ್ಸಿಲ್ಲ,
ಬ್ಯಾಡ ಅಂದ. ಹ್ಞೂ
ಇರ ಅಂದನ. ಅವ್ರೊಟ್ಕ ಅವ್ರು ಹೋದ್ರೆ ನಾನೇನು ಮಾಡಲ ಅವ್ರನ್ನ?
ಹ್ಞೂ
ಹೋಗ್ಯಾರ.
ಅವ್ರೇನು ಮಾಡಿದ್ರೆ, ಹೋಗ್ಬೇಡ್ರಿ ಬರ್ರವ್ವ ಇರ್ರಿ ಅಂದೆ, ಕೈ ಮುಗಿದೆ. ಅವ್ರು ಒಲ್ಲೆ ಅಂದರು, ಹೋಗ್ರವ್ವ ಅಂದೆ. ನಾ ಏನು ಮಾಡೀನಿ ಹೇಳ್ರಿ.
ಈ ಭಾರಿ ಲೆಕ್ಕಾಚಾರ ಅದಿರಿ ನೀವು, ಏನು ಮಾಡೋಕ್ಕಾಗಲ್ಲ ನಿಮ್ಮನ್ನ.
ಎಲ್ಲರಿಗೂ ಬಂಗಾರ ಕೊಟ್ಟತ್ತೆ, ಹೊಲ ಮನೆ ಕೊಟ್ಟತ್ತೆ, ಎಲ್ಲರೂ ಕೊಟ್ಟ.
ಎಷ್ಟೆಷ್ಟು ಕೊಟ್ರಿ ಬಂಗಾರ?
ಹಾಂ, 24 ತೊಲೆ.
ಎಷ್ಟೆಷ್ಟು ಕೊಟ್ರಿ? 24 ತೊಲಿ. ಯವ್ವ, ಈಗ 24 ತೊಲಿ ಅಂದ್ರೆ ಎಷ್ಟಾಗುತ್ತೆ?
ಹ್ಞೂ,
ಹಾಂ.
ಆವಾಗ ಕೊಟ್ಟಿವಿ ಅವರಿಗೆ. ಮೈ ಮೇಲೆ ಹಾಕಿ ಹಾಕಿ ಮೂವರಿಗೆ ಮೂವರಿಗೆ ಕೊಟ್ಟತ್ತೆ.
ಹ್ಞೂ ಹ್ಞೂ ಈಗ ಎಷ್ಟು ತೊಲಿ ಇಟ್ಕೊಂಡ್ರಿ ಬಂಗಾರ? ನಿಮ್ಮ ಹತ್ರ ಎಷ್ಟೈತಿ?
ಎಷ್ಟೈತೆ ಆಟ ಅಷ್ಟೆಲ್ಲ ಅಳತೆ ಮಾಡಾಗ,
ಏ ಐತಿ ಐತಿ ಹೇಳ್ರಿ.
ಅಳತೆ ಪಳತೆ ಮಾಡೋಗಲ್ಲ, ಏಟಿತ್ತು ಅಟ್ಕೊಂಡಿದ್ವಿ,
ಅಳತಿ ಮಾಡಕ್ ಬರಲ್ಲ.
ಅಳತಿ ಇಲ್ಲ, ಅಳತಿ ಇಲ್ಲ.
ಮಾಡೀವಿ, ಸಾಲನೂ ಮಾಡೀವಿ, ಎಲ್ಲದೂ ಮಾಡೀವಿ.
ಹಾಂ
ಮತ್ತು ಅದಕ್ಕೆ ಊಟಕ್ಕೂ ಬೇಕಲ್ಲ, ಅಷ್ಟು ಆಕತ್ತೇನು ಸಾಲ ಮಾಡಬೇಕಿಲ್ಲ, ಮತ್ತು ಮಾಡಬೇಕಿಲ್ಲ.
ಹಾಂ
ಹೆಸರು ಲಗ್ನ ಆಗ, ಎಷ್ಟು ಲಗ್ನ ಆಗ ಹಾಕವ.
ಹಾಂ
ಎಲ್ಲರೂ ತಂದೆ ತಾಯಿ ಹಡಿಬೇಕಾದ್ರೆ ನಮ್ಮ ಮಕ್ಕಳು ಜೋಪಾನ ಮಾಡಲಿ ಅಂತ ಹಡಿದಿರ್ತಾರೆ.
ಹ್ಞೂ
ಅವ್ರು ಯಾವಾಗ ಹಡಗಲ್ಲ ನಿಂದೆ ಮತ್ತು ಅವ್ರನ್ನೇನು ಮಾಡ್ತಾರೆ?
ಹ್ಞೂ
ಹೋಗ್ರಿ ಮಠಕ್ಕೆ ನೀವು ಅಂತಾರೆ, ನಿಮ್ಮ ಹೆಂಡ್ರ ಬಲ ನೀವು ಬಲ ಅಂತಾರೆ. ತಮ್ಮ ತಿಳಿದಂತ ತಿಳಿದ ಮಠಕ್ಕೆ ಎದಕ್ಕಾರ ಮಾಡೋಕಾರ. ಜೋಪಾನ ಅವ್ರು ಮಾಡ್ಲಿದ್ರೆ ಮಾಡಿದಾರೆ ಮಾಡ್ತಾರಿಲ್ರಿ ಹೇಳ್ರಿ. ಬದ್ಲಿಯವ್ರು ಯಾಕೆ ಮಾಡ್ತಾರೆ?
ಹ್ಞೂ
ಮಕ್ಕಳ ಮಾಡಲಿದ್ರೆ ಬದ್ಲಿಯವ್ರು ಯಾಕೆ ಮಾಡ್ತಾರೆ? ಆಸೆ ಇಲ್ದ ಮಾಡ್ತಾರೆ ಹೇಳ್ರಿ.
ಹ್ಞೂ ಆಸ್ತಿ ಹೌದು ಇರಬೇಕು. ಇದೊಂದು ಪಾಠ ಎಲ್ಲರಿಗೆ.
ಏಟರ ಇದ್ರು ಮಾಡ್ತಾರೆ, ಎಲ್ಲಕರ ಯಾರು ಮಾಡ್ತಾರೆ?
ಇರ್ಲಾರ್ದಾರ ಹೆಂಗ್ ಮತ್ತೆ ಯಾವ ಇದ್ದಾರಂತ್ರ ಮಾಡ್ತಾರ.
ಹಾಂ ಈಗ ಅವ್ರು ನೋಡಿ, ಅವ್ರು ಕೇಳಕತ್ತಾರೆ, ಇದ್ದಾರು ಮಾಡ್ತಾರೆ, ಇಲ್ದಾರ ಏನು ಮಾಡ್ಬೇಕು ಅಂತಾರೆ.
ಹಾಂ,
ಇಲ್ದಾರ ಏನು ಮಾಡ್ಬೇಕು ಅಂತಾರೆ.
ಏನು
ಆಸ್ತಿ ಪಾಸ್ತಿ ಇಲ್ದವ್ರು ಏನು ಮಾಡ್ಬೇಕು ಅಂತಾರೆ.
ಭಿಕ್ಷಾ ಬೇಡೋದು, ಭಿಕ್ಷಾ ಬೇಡೋದು, ಕೂಲಿ ಮಾಡೋದು, ಭಿಕ್ಷಾ ಬೇಡೋದು.
ಖರೆ ಸತ್ಯ ಐತಲ್ಲ.
ದೇವ್ರು ಏನು ಹಚ್ತಾನ ಅದನ್ನು ಮಾಡ್ಬೇಕು. ದೇವ್ರ ಕಡೆ ಬಾರ, ಆತ ಏನು ಮಾಡಕ್ಕೆ ಹಚ್ತಾನ ಅದನ್ನು ಮಾಡೋದು. ಆತನ ಇಚ್ಛ. ನಮ್ಮ ಮನೆ ಬರ್ದಾಗ ಏನು ಬರ್ದಿರ್ತಾನೋ ಅದನ್ನು ಮಾಡೋದು.
ಈಗ ನೀವು ಚಿಂತೆ ಗಿಂತಿ ಏನು ಮಾಡೋದಿಲ್ಲ. ಈಗ ವಯಸ್ಸು ಇಷ್ಟು ಗಟ್ಟಿ ಇರ್ಬೇಕಾದ್ರೆ ಚಿಂತೆ ಮಾಡಬಾರ್ದು ಅಂತಾರೆ. ನಿಮ್ಗೇನು ಚಿಂತೆ ಬರೋದಿಲ್ಲ ಯಾವುದಕ್ಕೂ? ಏನು ಚಿಂತೆ ಗಿಂತಿ ಏನಿಲ್ಲ? ಹಾಂ,
ನನಗಿದ್ದದ್ದು ನನಗೆ ಏನೈತ ಆತ ಗೊತ್ತು ದೇವರಿಗೆ.
ನಿದ್ದೆ ಗಿದ್ದಿ ಚೆನ್ನಾಗಿ ಮಾಡ್ತೀರಿ?
ಮಾಡ್ತೀವಿ, ಬಿಡ್ತೀವಿ, ತೋರಿಸ್ತಾರ, ಮಾಡ್ತಾರ, ನಡ್ದೈತೆ.
ದೇವ್ರನ್ನ ಪೂಜೆ ಮಾಡ್ತೀಯಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀವ ಅಂದ್ರೆ ದೇವ್ರ ಬಗ್ಗೆ ನೀನು ನಿನ್ನ ಅನಿಸಿಕೆ ಏನ? ಆರಿ.
ನಾವು ಸಿದ್ದಪ್ಪನ ಪೂಜೆ ಮಾಡ್ತೀವಿ, ನಮ್ಮ ಆತ್ಮಲಿಂಗ ಪೂಜೆ ಮಾಡ್ತೀವಿ.
ಆ ಕಡೆ ನೋಡು. ಹಾಂ.
ಆತ್ಮಲಿಂಗ ಐತಲ್ಲ, ಆತ್ಮಲಿಂಗ ಇದನ್ನು ಕಟ್ಟಿರ್ತಾರೆ ಹುಟ್ಟಿದ ಕೂಡಲೇ.
ಹಾಂ ನೀವ. ಹ್ಞೂ ತಾಯಿ.
ಇದಕ್ಕಿಂತ ಹೆಚ್ಚಿಂದ ಯಾವುದೇ ಇಲ್ಲ. ಇದನ್ನು ಮಾಡ್ತೇವೆ, ದೇವರ ಪೂಜೆ ಮಾಡ್ತೀವಿ.
ಹ್ಞೂ ಹ್ಞೂ. ಅದೇ ನಮ್ದು.
ಆತ್ಮಲಿಂಗನೇ ದೇವರು, ಆತ್ಮಲಿಂಗನೇ ದೇವರು.
ಅಣ್ಣ
ಹೊರಗೆಲ್ಲಿ ಇಲ್ಲ, ಒಳಗೈತಿ.
ಒಳಗೆ ನಮ್ಮ ಹತ್ರ ಕೆಟ್ಟ ಮಾಡಿದ್ರೆ ನೋಡತ್ತು, ಚಲೋ ಮಾಡಿದ್ರೆ ನೋಡತ್ತು.
ಕೆಟ್ಟ.
ಯವ್ವ, ಇದು ಯಾರಿಗೂ ತಿಳಿಲೇ ಇಲ್ಲ ಯವ್ವ. ಇಡೀ ಜಗತ್ತೇ ಹಾಳು ಮಾಡಿದ್ರು ಮಂದಿ. ಮಂದಿ ಇಡೀ ಜಗತ್ತೇ ಹಾಳು ಮಾಡಿದ್ರು. ಜಾತಿ ಧರ್ಮ ಅನ್ಕೊಂಡು ಇವತ್ತು ಮಾಡಿದಾರೆ. ಉಗಿ ಅವ್ರಿಗೆ ಒಂಚೂರು ಹೇಳ್ತೀನಿ.
ಬುದ್ಧಿ
ಹಾ, ಬುದ್ಧಿ ಹೇಳ್ಬೇಕು. ಬರೇ ಜಾತಿ ಧರ್ಮದ ರಾಜಕಾರಣ ಬಿಟ್ಟರೆ ಬೇರೆ ಏನು ಮಾಡ್ತಿಲ್ಲ ಮಂದಿಗ. ನೋಡಿ, ನೀವು ಆತ್ಮದಲ್ಲೇ ದೇವ್ರನ್ನ ಇಟ್ಕೊಂಡ್ರಿ ಎಲ್ಲರೂ. ಇದನ್ನ ಬಸವಣ್ಣ ಇದ ಹೋದಲ್ಲ ಹೇಳಿದ್ದು.
ಆತ್ಮದಾಗ
ಪರಮಾತ್ಮ.
ಎಲ್ಲಿ ಬಿಟ್ಟು ಎಲ್ಲಿ ಇಲ್ಲ. ನಾವಿವತ್ತು ಇದು ಒಂದು ಕಲ್ಲು ಅಂದರೆ ಅದು ದೇವರು. ನಮ್ಮ ಆತ್ಮ, ನಮ್ಮ ಆತ್ಮದಾಗ ಇದೆ. ನಾವೇನು ಮಾಡ್ತೀವಿ ಅದಾಗುತ್ತೆ. ನಮಗೆ ಏನು ನಾವು ಬೇಡಿಕೆ ಬಂದೀವೋ ಅದಾಗುತ್ತೆ. ಶಿವನಲ್ಲಿ ಅವ ಏನು ಬರೆದು ಕಳ್ಸಾನ ಅದಾಗುತ್ತೆ. ಏನು ಮಾಡೋದು, ಏನು ಮಾಡ್ತೀವಿ ನಾವು?
ಇದು ಸುದ್ದಿಲ್ದ ಏನು ಮಾಡಿದ್ರು ನಡೆಯೋದಿಲ್ಲ.
ಈ ಸುದ್ದಿಲ್ಲ ಏನೂ ಆಗಲ್ಲ. ನಾವೆಷ್ಟ ನೋಡ್ರಿ, ನಮ್ಮ ಮನಸ್ಸಿಗೆ ಇದ್ದಿದ್ದಿಷ್ಟು ಎಲ್ಲರಿಗೂ ಅದೇ ಇರ್ತದೆ.
ಯವ್ವ, ಇದೇ ಬರ್ಬೇಕಾಗಿದ್ದು ಎಲ್ಲರಿಗೆ. ನಾವು ಎಲ್ಲ ಕಲಿಬೇಕಾಗಿದ್ದು ಇದನ್ನ.
ಕಲಿಯುವ ಹೆಂಗಂದ್ರೆ ಏನು ಹೇಳ್ರಿ, ಹಿಂಗಂದ್ರೆ ನಾ ಏನು ಹೇಳ್ತೀನಿ?
ಹ್ಞೂ, ಮತ್ತವ ನಿಮ್ಮಿಂದ ಕಲಿಯೋದು ನಾವು ಇದನ್ನ ಅಲ್ಲವ, ಅದಕ್ಕೆ ನಾಲ್ಕು ಜನಕ್ಕೆ ತೋರ್ಸೋಣ ಅಂತಾನ ನಿನ್ನ ಭಾವನೆ ಹೆಂಗೈತಂತ ಕಲಿಯಕ ಬಂದಿದ್ದು. ಪೂಜೆ ಪುನಸ್ಕಾರ ಮಾಡಿದಿರಲ್ಲ, ಒಂದ್ ದಿವ್ಸರ ದೇವರು ಪ್ರತ್ಯಕ್ಷ ಆಗಿ ಕಣ್ಣ ನೇವ ಏನಾರ ಹೇಳಿದ?
ಅಯ್ಯೋ, ನಮಗೆ ಯಾಕೆ ಹಾಕಂದ್ರೆ ಪಾಪಗಳಿಗೆ ಆತೇನು ಹಾಕಾನ ಆತ್ಮ.
ಯವ್ವ, ನಿಮಗೆ ದೇವ್ರು ಸಿಕ್ಕನೇ ಇಲ್ಲ, ನಮಗೆ ದೇವ್ರು ಸಿಕ್ಕ್ರಿ ಇವತ್ತು. ಯಾರು ಹೇಳ? ನೀನ ದೇವ್ರು, ಮಾತಾಡೋ ದೇವ್ರು, 105 ವರ್ಷದ ದೇವ್ರು.
ಕೊಟ್ಟನಲ್ಲ, ನನಗೆ ಎದಕ್ಕೆ ಬೇಕು? ಅದನ್ನು ಅವ್ರು ಉಳಿಸಿದ ನನ್ನ ಜನ್ಮನ ಆತ್ಮ ನನಗೆ ಮಣ್ಣು ಕೊಡಬೇಕು, ಉಳಿಸಿದ್ನಿಲ್ಲ ತನ್ನ.
ಯವ್ವ, ನೀ ಇನ್ನೂ ಇರ್ಬೇಕು.
ಹತ್ತು ಉಳಿಸಿದ ನನ್ನ ಜನ್ಮ ಉಳ್ದಂಗಾತು. ನನಗೆ ಮಣ್ಣು ಕೊಡ್ತಾನೆ ನನ್ನ ಮಗ ಅಂತೇನೆ. ಅತ್ತಿಗೆ ಹಾಗೆಲ್ಲ ಮಾಡ್ಯಾನ, ಯಾಕೆ ಮಾಡ್ಯಾನ, ಏನೋ ಮಾಡ್ಯಾನ, ನಮ್ಮ ಹಿಂದಲ್ ಕರ್ಮಕ್ಕೆ ಹೇಗಾರ ಇಟ್ಟು ಸುಧಾರ್ಸ್ಯಾನಲ್ಲ ಸಾಕು. 10 ಮಂದಿ ಇದ್ರೆ ಒಬ್ಬರ ನೋಡಾರ. ತಂದೆ ತಾಯಿ, ತಂದೆ ಅಂತ ಇಲ್ಲ ಇಲ್ಲ, ತಾಯಿನ ಜೋಪಾನ ಮಾಡ್ತಾನ.
ಮಕ್ಕಳು ಎಷ್ಟಿದ್ರಿ ಅನ್ಸರ?
ಯಜಮಾನ್ರ ನೆನಪಾಕಾರ ಈಗ?
ಏನು
ಯಜಮಾನ್ರ ನೆನಪಾಗ್ತಾರ?
ನನಗೆ ಎದಕ್ಕೆ ನೆನಪಾಕನ? ದೇವರೊಬ್ಬರ.
ಇದ್ರು ಚಲೋ ಇತ್ತು, ಇಬ್ರು ಚಲೋ ಇದ್ರು ಚಲೋ ಇತ್ತು, ಇಬ್ರು ಜೊತೆಯಾಗಿರ್ತಿದ್ರಿ.
ಮತ್ತೇನಾಕತ್ತೆ ಬಂದೈತೆ ಅವತ್ತು ಮಾಮ.
ಯವ್ವ, ನಿನ್ನ ಬದುಕಿನ ಬುತ್ತಿಯಾಗ ಭಾಳ ಅದಾವ ಕತಿ, ಕುಂತ್ಕೊಂಡ್ರೆ ಬೆಳ್ತಾನೆ ಹೇಳ್ಬೋದು, ಕೇಳ್ಬೋದು ನಾವು, ಹಂಗೆ ಅಷ್ಟೈತಿ.
ಏನಾಗತ್ತೆ ಕೇಳಿದೆ ಏನು
ಈಗ ಏನು ಮಾಡ್ಬಿಟ್ರಿ ಯವ್ವ ಅಂದ್ರ, ಹಿರಿಯರನ್ನ ಮನೆಗೆ ಇಟ್ಕೊಳ್ಳಲ್ಲ, ಗಂಡ ಹೆಂಡತಿ ಮಕ್ಕಳು ಇಷ್ಟ ಈಗ.
ಹಿರಿಯರು ಯಾರ್ಯಾರು ಬೇಕಾಗಿಲ್ಲ ಈಗ.
ಟಿಫನ್ ತೊಗೊಂಬ.
ಆಸ್ತಿ ಬೇಕು ಹಿರಿಯರದು.
ಹಾಂ
ಆಸ್ತಿ ದುಡ್ದಾರ ಅದು ಬೇಕು ಹಿರಿಯರು.
ಹಾಂ
ಸಣ್ಣ ಹೆಂಡತಿ ಕರ್ಕೊಂಡು ಕೈ ಬೀಸ್ಕೊಂಡು ಅದೊಂದು ಲುಂಗಿ ತೊಟ್ಕೊಂಡು ಸಣ್ಣ ತೊಟ್ಕೊಂಡು ಒಂದು ಅಂಗಿ ಹಾಕೊಂಡು ಗಂಡ ಅಡ್ಡಾಡಕ್ಕೆ ಹೋಗ್ಬೇಕು. ಅಂದ್ರೆ ಹಿರಿಯರು ದುಡ್ದಿಟ್ಟಿರ್ಬೇಕು, ಅದನ್ನು ತಿನ್ನಕ್ಕೆ ಅಡ್ಡಾಡಕ್ಕೆ, ಕುಡಿಯೋಕೆ ಅಡ್ಡಾಡಕ್ಕೆ. ಮತ್ತೆ ಈಗೇನೈತಿ, ದುಡ್ಡಿಲ್ಲ ತಗೊಂಡಿಲ್ಲ.
ಹ್ಞೂ
ಹೌದಲ್ರಿ?
ಖರೆ ಹೇಳಿದ್ರಿ.
ಈಗ ಐತಿಲ್ರಿ ಇದು.
ಹ್ಞೂ
ಕೆಟ್ಟದು ಚಲೋದು ಯಾವಾಗ ಐತೆ.
ಹ್ಞೂ ಅದಕ್ಕೆ ನೋಡ, ಮೊದಲು ನಿಮ್ಮ ಕಾಲದಾಗ ಆಶ್ರಮಗಳೇ ಇರಲಿಲ್ಲ, ಈಗ ಬರೇ ಆಶ್ರಮ ಊರಿಗೆ ಒಂದೊಂದು. ತಂದೆ ತಾಯಿನ ಹೋಗಿ ಹೋಗಿ ಬಿಟ್ಬಿಟ್ಟು ಬರ್ತಾರ ಅಲ್ಲಿಗೆ.
ತಂದೆ ತಾಯಿ ಹೆದರ್ತಿದ್ರು, ಮಾಡ್ತಿದ್ರು, ಎಷ್ಟರ ಎಷ್ಟಿತ್ತು.
ಹಾಂ
ಆವಾಗ ಜಗಳನೂ ಇತ್ತು, ಅದು ಇತ್ತು, ಎರಡೂ ಇತ್ತು. ಆದರೆ ಇಷ್ಟು ಕೇಡಿದ್ದಿದ್ದಿಲ್ಲ. ಈಗ ಭಾಳ ಕೇಡಾಗ್ಯದ,
ಹಾಂ
ಬಂದ್ ಮಾಡ್ತಾರ.
ಹಾಂ
ಭಾಳ ದುಷ್ಟರಾಗ್ಬಿಟ್ರು ಗಂಡು ಮಕ್ಕಳು.
ದುಷ್ಟರಾಗ್ಬಿಟ್ರ.
ಹೆಣ್ಮಕ್ಳು ದುಷ್ಟರು, ಹೆಣ್ಮಕ್ಳು ದುಷ್ಟರು, ಗಂಡು ಮಕ್ಕಳು ದುಷ್ಟರು.
ನೀರು ತೊಗೊಂಬ, ನೀರು ತೊಗೊಂಬ, ಅಬು ತೊಗೊಂಬ, ಬಾಟ್ಲಿ ತೊಗೊಂಬ.
ಹೆಣ್ಮಕ್ಳು ದುಷ್ಟರಾಗಿಂದ ಗಂಡು ಮಕ್ಕಳು ದುಷ್ಟರು.
ನೀನು ಕೊತ್ತೆ, ನೀನು ಕೊತ್ತೆ.
ಹೆಣ್ಮಕ್ಳು ನಡು ಮನೆ ಕಂಬ ಚಲೋ ಇರ್ಬೇಕು. ನಡು ಮನೆ ಕಂಬ ಅಂದ್ರೆ ಹೆಣ್ಮಕ್ಳು ಅಂತ.
ಇವು ಬ್ಯಾಡ ಯವ್ವ.
ಹಾಂ
ಹೆಣ್ಮಕ್ಳು ಚಲೋ ಇರ್ಬೇಕು ಮನ್ಯಾಗ, ಅಂದ್ರೆ ಆ ಮನೆತನ ಚಲೋ.
ಹಾಂ
ಪಪ್ಪಿ ಕೊಡು, ಮತ್ತೆ ಒಂದು ಪಪ್ಪಿ ಕೊಡು.
ಹಾಂ
ಹೆಣ್ಮಗಳು ಯಾವಾಗ ಚಲೋ ಇಲ್ಲ ಆ ಮನೆತನ ಆಗಲ್ಲ.
ಅಯ್ಯೋ ದೇವ್ರೆ.
ಬಂಗಾರದಂತ ಮಾತು ಹೇಳಿದ್ರಿ. ಹ್ಞೂ ಹಾಂ ಹಾಂ ನೋಡ್ರಿಲ್ಲ ಮೊಮ್ಮಗ ನಿಮಗೆ ಇದನ್ನ ಕೊಡಕ್ಕೆ ಬಂದ. ಏನಪ್ಪ ಇದ?
ಇಲ್ರಿ, ನಿಮಗ್ ಕೊಡಕ್ ಬಂದನ್ರಿ.
ಏನೋ ಇದು?
ಗಿರಿ ಮೊಮ್ಮಗ.
ಚುರುಮುರಿ ಮಂಡಕ್ಕಿ.
ಏನು ನಿನ್ನ ಹೆಸರು?
ಬಂಗಾರಿ, ನಿನ್ನ ಹೆಸರು ಹೇಳಮ್ಮ.
ಹೇಳ ಹೇಳ.
ಹಾಂ
ನಿನ್ನ ಹೆಸರೇನು?
ಹಾಂ,
ಏನಪ್ಪ ನಿನ್ನ ಹೆಸರೇನಪ್ಪ? ಅಪ್ಪಾಜಿ
ಇದು ಒಂದು ಸ್ವೀಟ್ ತಿನ್ರಿ, ಇದೊಂದು ತಿನ್ರಿ.
ಅವ್ರು ತಿನ್ನಂಗಿಲ್ರಿ ಏನು.
ಈಗ ತಿಂದು ಬಂದೇನಲ್ರಿ,
ಸರ್.
ಏನು ತಿಂದ್ರಿ?
ರೊಟ್ಟಿ ತಿಂದು ಬಂದೇನೆ ಅಂತ ಹೇಳಿದ್ನಲ್ರಿ.
ಹಾಂ, ರೊಟ್ಟಿ ತಿಂದ್ರಾ?
ಅಮ್ಮ ಒಮ್ಮೆ ಊಟ ಮಾಡಿದ್ರೆ
ಹಾಂ
ಭಾಳ ತೆಕ್ಕ
ತಡಿತೈತೆ
ಏನು ಜಾಸ್ತಿ ಇಲ್ರಿ
ಹಾಂ ಹಾಂ
ತಡಿತೈತೆ ಹೇಳ್ರಿ.
ನಾವು
ವಯಸ್ಸಾಗಿ ತಡೆಗಲ್ಲ ಹಗಲೆಲ್ಲ ನಾ ಏನೂ
ನಮ್ಮ ಮನೆಗೆ ಹೋಗೋಣ.
ಬಂಗಾರಿ.
ತಿನ್ನಲ್ಲ.
ನಮ್ಮ ಮನೆ
ಹ್ಞೂ
ಏ ಬಂಗಾರಿ, ಅಲ್ಲಿ ಮಗ ಅಲ್ರಿ, ಈಕೆ
ಈತನ ಮನೋಜನ್ ಮಗನ್ರಿ.
ಹ್ಞೂ
ಸುಪ್ರೀತನ ಮಗ ರೀ,
ಸುಪ್ರೀತನ್.
ಇದು ತೊಗೊಳ್ರಿ, ಟಿಫನ್ ಆಗೈತಿ.
ಮಗಳ ಮಗ ರೀ. ಇಲ್ಲ
ಅಯ್ಯ, ಇಲ್ಲಾಂದ್ರೆ ಖಂಡಿತ ಮಾಡ್ತಿದ್ದೆ, ನಮಗೇನು ಅಂಥದ್ದೇನಿಲ್ಲ.
ಇಲ್ಲ ಇಲ್ಲ, ತಗೋರಿ.
ಇಲ್ಲಿ ತಗೊಳ್ಳಿ, ಇಲ್ಲಿ ಹೇಳ್ತೀನಿ.
ಫಸ್ಟ್ ಟೈಮ್ ನಮ್ಮ ಮನೆಗೆ ಬಂದಿರಿ.
ಅವ್ರಿಗೆ ಕೊಡು, ಅವ್ರಿಗೆ ಕೊಡು.
ಅಯ್ಯ, ಇನ್ಮೇಲೆ ಬರುತ್ತೆ ತೊಗೊಳ್ರಿ, ಅಮ್ಮನ ನೋಡಕ್ಕೆ ಬರೋದ ನಾವು ಇನ್ಮೇಲೆ.
ಅಲ್ಲ ಅಲ್ಲ, ಇರ್ಲಿ ಇರ್ಲಿ ಇರ್ಲಿ, ಬರಲಿ.
ಇದು ಆಮೇಲೆ ತೊಗೊಂತೀನಿ ತೊಗೊಳ್ರಿ, ಅಲ್ಲಿ ಇಟ್ಕೊಡ್ರಿ ಇಟ್ಕೊಡ್ರಿ ಇಟ್ಕೊಡ್ರಿ.
ಇಲ್ಲ ಇಲ್ಲ, ಪರವಾಗಿಲ್ಲ ತಗೋರಿ. ಇಲ್ಲ, ಫಸ್ಟ್ ಟಿಫಿನ್ ಮಾಡ್ರಿ, ಆಮೇಲೆ ನೀವು ಇದು ಮಾಡ್ಕೊಂತ್ರಂತ, ಆಮೇಲೆ
ಟಿಫನ್ ಮಾಡಿ ಆಮೇಲೆ ಮಾಡ್ರಿ.
ಟಿಫನ್ ಮಾಡ್ರಿ, ಆಮೇಲೆ ಮಾಡ್ರಿ ಮತ್ತೆ.
ಮಾಡ್ಕೊಂತ್ರಂತ.
ಹಾಂ,
ಗುಳ್ಳುಳ್ಳಡಿಕೆ ಅಂತಾರೆ, ಅವ್ನು ತಿಂದು ನೋಡ್ರಿ.
ಏನಿದು ಗುಳ್ಳುಡುಕ್ಯ?
ಮನೆ ಮಾಡ್ತೇವೆ
ಅದ್ರ ಹೇಳಮ್ಮ, ಅದನ್ನ ಹೇಳ.
ಅದ್ರ ಎದ್ರಲ್ಲೇ ಮಾಡ್ತಾರೆ ಹೇಳ್ರಿ.
ಎದ್ರಲ್ಲೇ ಮಾಡ್ತಾರೆ ಹೇಳಮ್ಮ.
ನೋಡ್ರಿ ತಿಂದು.
ಯಾವ ಅದು ಎದಲ್ಲೇ ಮಾಡ್ತಾರ ಅದನ್ನ?
ಹಾಂ, ಗೋಧಿ ನೆನೆ ಹಾಕಿ ರುಬ್ಬಿ ಅದರ ಇದನ್ನು ತೆಗೆದು ಬೆಳ್ಳೊಂದು ಗಂಟು ಬರ್ತಾ ಅದಕ್ಕೆಲ್ಲ ದಿನ್ಸು ಹಾಕಿ ಕೊಟ್ಟು ಒಂದಿಷ್ಟಿಷ್ಟು ಹಾಕಿ ಇಟ್ಟಿಟ್ಟು ಕಟ್ತಾರೆ.
ಹೆಂಗ್ ಮಾಡ್ತಾರ ಅದನ್ನ? ಹ್ಮ್ ಹ್ಮ್
ನೀವು
ಅಜ್ಜಿ ಮೊಮ್ಮಗಳ್ರಿ.
ಅಜ್ಜಿ ಮೊಮ್ಮಗಳು. ಎಷ್ಟು ವರ್ಷ ನಿಮಗೆ?
54.
ನಿಮ್ಗೆ 54, ಅವ್ರಿಗೆ 105. ಹಾಂ, ಹೇಳ್ರಿ ಅಜ್ಜಿದು ಏನು ಹೇಗೆ ಹೇಳ್ತೀರಿ?
ಅಜ್ಜಿ ಬಗ್ಗೆ ಭಾಳ ಹೆಮ್ಮೆ ಅನಿಸ್ತೈತ್ರಿ. ಯಾಕಂದ್ರೆ ಅವಾಗಿನ ಕಾಲಕ್ಕೆ ಅಜ್ಜಿ ಸಿಂಗಲ್ ಪೇರೆಂಟ್.
ಹ್ಞೂ
ಹಾಂ,
ಆಕೆಗೆ ಕೆಲವೊಂದು ಅವ್ರದ್ದು ಎಲ್ಲ ವಿಷಯಗಳು ಅದಾವಲ್ರಿ, ಸ್ಪೀಚ್ಲೆಸ್ ರೀ ಅದ್ರಾಗಳು. ನಾವು ಎಲ್ಲ ಇದ್ದು ನಮಗೆ ಏನು ಮಾಡೋಕ್ಕಾಗಂಗಿಲ್ಲ.
ಕನ್ನಡ
ಹ್ಞೂ
ಅವಾಗಿನ ಕಾಲದಾಗ ಹೆಣ್ಮಕ್ಳು ಹೊರಗೆ ಹೋಗ್ತಿರ್ಲಿಲ್ಲ. ಭಾಳ ಪ್ರೌಡ್ ಫೀಲ್ ಆಕೈತ್ರಿ ಅಜ್ಜಿ ಬಗ್ಗೆ. ಆಕಿನಿಂದ ಅಮ್ಮನಿಂದ ಇನ್ನೂ ಕಲಿಯೋದೈತಿ ನಮ್ಗೆ, ಇನ್ನೂ ಕಲಿಯೋದೈತ್ರಿ.
ಹಾಂ
ಅವ್ರಿಗೆ ಈಗೂ ಇಷ್ಟು ಇಂಟ್ರೆಸ್ಟ್ ಐತ್ರಿ ಅವ್ರಿಗೆ. ನಮ್ಗೆ ಈಗೆಲ್ಲ ಸಾಕು ನಮ್ಗೆ, ಏ ಬೇಡ ನಮಗೇನು ಅದು. ಅಮ್ಮಗೆ ಈಗೂ ನಾ ಕಲಿಬೇಕು, ಏನಾರ ಹೊಸದು ನಾ ನೋಡಿದ್ರೆ ನಾ ಇನ್ನೂ ಕಲಿಬೇಕು, ನಾನು ಇನ್ನೂ ನಡಿಬೇಕು, ನಾನು ಇನ್ನೂ ಮಾಡಬೇಕು ಕೆಲಸ ಅಂತ ಹೇಳ್ತಾರ್ರಿ. ಅದು ಭಾಳ ನಮ್ಗೆ ಯಾರಿಗೂ ಬರಂಗಿಲ್ಲ ಅದು.
ಕೈಯಾಗ.
ಯೂತ್ ಜನ್ರೇಷನ್ ನಾವು ಯಾರು ಅದೀವಿ ನೋಡ್ರಿ, ನಮ್ಗೆ ಯಾರಿಗೂ ಬರಲ್ಲ ಅದು.
ಬಿಲ್ ಕಟ್ಟಿಲ್ಲಪ್ಪ
ಹ್ಞೂ ನನಗೆ ಭಾಳ ಖುಷಿಯಾಗಿದ್ದು ಏನಂದರೆ, ನೀವೆಲ್ಲ ಅವ್ರಿಗೆ ಅಷ್ಟೊಂದು ಉನ್ನತ ಸ್ಥಾನ ಕೊಟ್ಟು, ಅವ್ರಿಗೆ ಬೆಲೆ ಕೊಟ್ಟು, ಗೌರವ ಕೊಟ್ಟು, ಇವತ್ತು ಅಧಿಕಾರ ಕೊಟ್ಟು, ಮುಖ್ಯವಾಗಿ ಕೀ ಅವ್ರ ಜೊತೆ ಅಂದರೆ ಇದು ದೊಡ್ಡ ಪಾಠ ರೀ.
ಅದ
ನೀವು ಅದನ್ನು
ಅಲ್ರಿ, ಈಗ ನಾಳೆ ಈ ಏಜ್ ನಮಗೆ ಬರ್ತೈತಿ, ಇದು ರೊಟೀನ್ ಇದು.
ಹ್ಞೂ ಹ್ಞೂ
ಅದು ಇವತ್ತು ಅಮ್ಮ ಕಿವಿ ಕಳ್ಸಂಗಿಲ್ಲ, ನಾಳೆ ನಮಗೆ ಕಳ್ಸಂಗಿಲ್ಲ.
ಹ್ಞೂ
ಅಮ್ಮಂದು ಏನು ಬರ್ತೈತೆ ಅದೆಲ್ಲ ನಮ್ಗೆ ಹೊಳ್ಳಿ ಬರೋದದ.
ಹ್ಞೂ
ಇವು ಅಂತ ಬಯಸದೆ ಬರೋದು ಅತಿಥಿಗಳಲ್ರಿ. ವೃದ್ಧಾಪ್ಯ ಅನ್ನೋದು, ರೋಗ, ವೃದ್ಧಾಪ್ಯ ಅವೆಲ್ಲ ನಾವು ಬಯಸಂಗೇ ಇಲ್ಲ ಯಾರು ಅದನ್ನು, ಅದು ಬರ್ತಾವೆ.
ಹ್ಞೂ ಹ್ಞೂ ಹ್ಞೂ
ಅದ್ರ ಎಲ್ಲ ಮುಕ್ತವಾಗಿ ಅವ್ರು ಅದಾರಲ್ಲ, ಭಾಳ ಖುಷಿ ಅನಿಸ್ತೈತಿ.
ತುಂಬ ಜನ ನಾವು ಕಳ್ಕೊಂಬಿಟ್ಟಿದ್ವಿ ಗೊತ್ತಿಲ್ಲದ ಅವಿವೇಕತನದಿಂದ, ಇನ್ನೇ ಅವ್ರದ್ದು ಅರ್ಥ ಮಾಡ್ಕೊಳ್ಳಾರ್ದೆ ಅಲ್ವಾ? ನೋಡಿ, ನೀವು ಎಷ್ಟು ಸರಳವಾಗಿ ಹೇಳಿದ್ರೆ ಅದು ನಮಗೂ ಬರೋದಿಲ್ಲ. ಯಾರು ಇದನ್ನ ಥಿಂಕ್ ಮಾಡ್ತಾರೋ ಇಲ್ಲ ಗೊತ್ತಿಲ್ಲ. ಯಾಕೆ ಅವ್ರನ್ನ ದೂರ ಮಾಡ್ತೀವಿ, ಯಾಕೆ ಆಶ್ರಮಗಳು ಅಷ್ಟು ಹುಟ್ಕೊಂಡಿದೆ?
ಅದು ನಾವು ಪೂರ್ಣ ಹೈ ಲೆವೆಲ್ ಅಂತ ಹೋಗ್ತೀವಲ್ರಿ, ಅದು ನಾವು ಏನು ಮಾಡ್ತೀವಿ ನಮ್ದು ನೆಕ್ಸ್ಟ್ ಜನ್
ಈಗ ನಿಮಗೇನು ಈ ಕುಷ್ಟಗಿಗೆ ಹಚ್ಚಿದ್ರೆ ನೀವ ದೊಡ್ಡ ಶ್ರೀಮಂತರಪ್ಪ. ಅದು ಅಲ್ಲ, ಅದು ಒಳಗಡೆ ಹೆಸರೈತಿ, ಎಲ್ಲದೂ ಇದೆ, ಬಟ್ ಅದು ಒಂಚೂರು ಇಲ್ದಂಗೆ ನೀವು ಇದು ಈ ಸಂಬಂಧಗಳನ್ನ ಕಾಪಾಡ್ಕೊಂಡಿರಲ್ಲ, ಅದು ಭಾಳ ಖುಷಿ ಆಗುತ್ತೆ.
ಏ ಇಲ್ರಿ. ಯಾರು ರಿಚ್ ಇರಲ್ಲ, ಯಾರು ಪುವರ್ ಇರಲ್ಲ, ಇರಂಗಿಲ್ರಿ. ಆಸ್ತಿ ಇರ್ಬೋದು, ಇಲ್ಲದೆ ಇರ್ಬೋದು, ಆದ್ರೆ ಇದು ಒಟ್ಟು ಅಜ್ಜಿ ಈ ಸಂಬಂಧಗಳಿರ್ತಾವಲ್ಲ, ಅದ್ರ ಮುಂದೆ ಎಲ್ಲದನ್ನು ಫೇಕ್.
ಹ್ಮ್
ಇವು ಸಂಬಂಧ ಯಾವುದೇ ಇರಲ್ರಿ. ಇವತ್ತು ರಿಲೇಷನ್ ಏನು ಇರ್ತೈತಿ, ಅದ್ರ ಮುಂದೆ ಎಷ್ಟು ದೊಡ್ಡ ಶ್ರೀಮಂತಿಕೆ ಇದ್ರೂ ನಿಲ್ಲರಿ ಅದು. ಅದನ್ನ ಉಳಿಸ್ಕೊಂಡ್ರೆ ಶ್ರೀಮಂತಿಕೆ ಇರುತ್ತೆ.
ಹ್ಮ್ ಹ್ಮ್ ಓ, ಆ ಶ್ರೀಮಂತಿಕೆ ಬೇಕು.
ಹೃದಯ ಶ್ರೀಮಂತಿಕೆ ಬೇಕ್ರಿ.
<laughs>
ಮನೆಯ ಎಲ್ಲರೂ ಕೆಲವೊಂದು ಅಜ್ಜಿದು ಈಗಿನ ಜನ್ರೇಷನ್ ಅಜ್ಜಿಗೆ ಆಗಂಗಿಲ್ಲ. ಅವ್ರ ಥಿಂಕಿಂಗ್ ನಮ್ಮ ಥಿಂಕಿಂಗ್ ಎರಡು ಮಿಕ್ಸ್ ಆದಾಗ ಅಜ್ಜಿ ಹೆಂಗೆ ಆಗಕ್ಕೆ ಸಾಧ್ಯ ರೀ?
ಏನು ಡಿಸ್ಕಷನ್ ಮಾಡ್ತೀರಿ? ಎಲ್ಲ ಕೇಳ್ತಾರಂತೆ, ಈಗಲೂ ಹಿರೇತನ ಅವರೇ ಮಾಡ್ತಾರೆ ಅಂತೀರಿ ಎಲ್ಲ.
ಅಮ್ಮಗೆಲ್ಲ ನಾವು ಕೇಳ್ತೀವ್ರಿ, ನಾವು ಕೇಳ್ತೀವಿ,
ಹಾಂ
ಎಲ್ಲದೂ ಕೇಳ್ತೀವ್ರಿ ನಾವು.
ಹೌದು.
ಅಂದ್ರೆ ನಮ್ಗೆ ಒಟ್ಟು ಟೋಟಲ್ ಅಮ್ಮನ ಮೇಲೆ ನಾವು ಡೆವಲಪ್. ಒಟ್ಟು ಆಕಿ ಅಮ್ಮ ಏನು ಹೇಳ್ತಾಳೆ ಅದು.
ಏನೋ ಸಲಹೆ ಬೇಕಾದ್ರೆ ಕೇಳ್ತಾರೆ.
ಅಮ್ಮ ಆಕಿ ಹೇಳಕತ್ತಿ ಇಂಡಿಪೆಂಡೆಂಟ್, ನಾವು ಪೆಂಡೆಂಟ್. ಅಮ್ಮನ ಮೇಲೆ. ಅಮ್ಮ ಯಾರ ಮೇಲೆ ಅವಲಂಬನೆ ಇಲ್ಲ, ನಾವು ಅಮ್ಮನ ಮೇಲೆ ಅವಲಂಬನೆ.
<laughs> ಓಕೆ, ಅದ್ಭುತ.
ಅದು ಇರ್ಬೇಕ್ರಿ ನಮ್ಗೆ.
ಹಾಂ, ಖರೆ ಖರೆ ಖರೆ.
ಅದು ಇರ್ಬೇಕು ನಮ್ಗೆ.
ಹಾಂ
ಈಗ ಇವ್ರು ಬರ್ತಾರಲ್ರಿ, ಸರ್ ಬರ್ತಾರ, ಬಂದ ತಕ್ಷಣ ಅಮ್ಮ ಇಲ್ಲಿ ಇರ್ಲಿಲ್ಲ ಅಂದ್ರೆ ಕೇಳ್ತಾರ, ಅವು ಎಲ್ಲಿ ಹೋಗ್ಯಾಳ?
ಹಾಂ ಹಾಂ
ಅದು ಬಾಂಡಿಂಗ್. ಈಗ ನೋಡ್ರಿ, ಈಗ ಅಮ್ಮನ ಜನ್ರೇಷನ್ಗೆ ನಮ್ಮ ಜನ್ರೇಷನ್ಗೆ ಡಿಫ್ರೆನ್ಸ್.
ಹ್ಞೂ
ಈಗ ನಾವು ಆ ವಯಸ್ಸಿಗೆ ಬರಂಗಿಲ್ಲ.
ಹ್ಞೂ
ಲಾಸ್ಟ್ ಇನ್ನೊಂದು 60-70 ಲಾಸ್ಟ್ ರೀ ಈಗಿಂದ.
ಹ್ಞೂ ಹ್ಞೂ
ಅಷ್ಟು ಅನ್ನೋದ್ರೊಳಗೆ ನಾವು ಏನಾಗಕ್ಕೆ ಸಾಧ್ಯ, ನಮ್ಮ ಮಕ್ಕಳು ಏನಾಗಕ್ಕೆ ಸಾಧ್ಯ?
ಹ್ಞೂ
ಅಕಸ್ಮಾತಾಗಿ ಅವ್ರು ನಮ್ಮನ್ನ ಭಾಳ ಇಷ್ಟಪಡ್ತಾರಂತಂದ್ರೆ ಮೂಲೆ ಈ ಹಾಲ್ದೊಳಗೆ ಒಂದು ಕಾರ್ನರಿಗೆ ನಮ್ದು ಫೋಟೋ, ಅದು ಬಿಟ್ರಿ ಇಂಟೀರಿಯರ್ಗೆ ಅದು ಯಾವುದು ಹಾಕಂಗಿಲ್ಲ ಈಗ.
<laughs> ಆ ಫೋಟೋನೂ ಆಯ್ತು. ಹಾಂ
ಜಸ್ಟ್ ಫಾರ್ ಆಲ್ಬಮ್.
ಹಾಂ
ಅದನ್ನ ನಾವೇ ಮಾಡ್ಕೊಂಡಿದ್ರಿ ಸರ್. ಅದು
ಹಾಂ
ಇಂಪ್ರೂವ್ಮೆಂಟ್ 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 ನಾವು ಮಾಡ್ಕೊಂಡಿದ್ದದು.
ಹಾಂ
ಆ್ಯಕ್ಚುಲಿ ಮಕ್ಕಳು ಮಾಡಿರಂಗಿಲ್ಲ ಅದನ್ನು.
ಓಕೆ.
ನಾವು ಅಮ್ಮರಿಗೆ ಹೇಳಿರ್ತೀವಿ, ಅಮ್ಮಗೆ ಹೇಳ್ತೀವಿ ನಾವು, ಅಮ್ಮ ಇದು ಚಂದ ಕಾಣಂಗಿಲ್ಲ, ಇದನ್ನ ತೆಗೆದು ಬಿಡೋಣ.
ಹಾಂ
ನಮ್ಕಿನ್ನ ಅವ್ರ ಮುಂದೆ ಹೋಗ್ತಾರ ಅಷ್ಟೆ. ಇಷ್ಟ ಸಿಂಪಲ್ ಲಾಜಿಕ್.
ನಮ್ಮನ್ನು ನೋಡಿ ಮಕ್ಕಳು ಬೆಳೀತಾ ಇರುತ್ತೆ, ಕೊನೆಗೆ ಅವರು ಹಾಗೆ ಆಗ್ತಾರೆ ಅಂತ ಒಳ್ಳೆ ಮಾತು ಹೇಳಿದ್ರಿ.
ಅಷ್ಟೇ ರೀ.
ಓಕೆ, ಈಗ ಒಂದು 105 ವರ್ಷ ಅಂದರೆ ಅಷ್ಟು ಹುಡುಗಾಟ ಅಲ್ಲ. ಅಂದರೆ ಮನುಷ್ಯ ಯಾವಾಗಲೂ ಆರೋಗ್ಯದ ಇದಕ್ಕಿಂತ ಹೆಚ್ಚಾಗಿ ಮನಸ್ಥಿತಿ, ಮಾನಸಿಕ ಸ್ಥಿತಿಯಿಂದ ಕುಗ್ಗಿ ಹೋಗ್ಬಿಡ್ತಾರೆ ರೀ. ಅಷ್ಟೆಲ್ಲ ಬಂದಾಗಿ ಕೂಡ ಅವ್ರ ಆತ್ಮಸ್ಥೈರ್ಯ ಹೇಗೆ ಅಂತ ಹೇಳ್ತೀರಿ ಇಟ್ಕೊಂಡು?
ಅಮ್ಮಗ ಸಪೋರ್ಟ್ ಅಂದ್ರೆ ನಮ್ಮ ಮನೆಯವರು ಸರ್.
ಹ್ಞೂ ಹ್ಞೂ
ಅಮ್ಮಗ ಇವ್ರ ಸಪೋರ್ಟ್, ಇವ್ರಿಗೆ ಅಮ್ಮ ಸಪೋರ್ಟ್.
ಹ್ಞೂ ಹ್ಞೂ
ಅವ್ರದ್ದು ಬಾಂಡಿಂಗ್ ಮೊದ್ಲಿಂದನೂ ಹಾಗೆ ಇದೆ ರೀ.
ಹಂಗೈತಿ.
ಹಾಂ,
ನಿಮಗೆಲ್ಲರಿಗೂ ಅವ್ರ ಸಪೋರ್ಟ್
ನನಗೆಲ್ಲ ಅವ್ರ ಸಪೋರ್ಟ್,
ಅವ್ರ.
ಹ್ಞೂ
ಅವರಿಬ್ರದ್ದು ಸಪೋರ್ಟ್ ನನಗೆ ರೀ.
ಓಕೆ. ಹಾಂ ಹಾಂ
ಅಮ್ಮ ಅಂತ ನಾನು ಇದು ಹೇಳೋದಲ್ರಿ, ನಾನು ಹೊರಗಿನ ವ್ಯಕ್ತಿ ಆಗಿದ್ರು, ಹೊರಗಿಂದ ನಾ ಸೊಸೆಯಾಗಿ ಬಂದಿದ್ರು ಅಮ್ಮನ ಬಗ್ಗೆ ಏನಾರ ಕೇಳಿದ್ರೆ ಇನ್ನೂ ಹೇಳ್ಬೋದ್ರಿ ನಾನು.
ಹ್ಞೂ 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 ಹ್ಞೂ
ಅಷ್ಟು ಸ್ಪೀಚ್ಲೆಸ್ ವರ್ಡ್ಸ್ ಅದಾವ್ರಿ ಈಕಿನ.
ಹಾಂ ಹ್ಞೂ
ಹೌದ್ರಿ, ಈಗೂ ಎರಿತಾಳ ಆಕಿ ಅಮ್ಮ.
ಹ್ಞೂ
ನನ್ನ ಮಗಳು ಈಗ ಇಲ್ಲಿ ಬಂದಿದ್ನಲ್ರಿ ರಗಳೊಬ್ಬ, ಆಕಿಗೆ ಈಗ ಒಂದು 1.5 ತಿಂಗಳದ ಬೇಬಿ ಐತ್ರಿ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೂ ಆಕಿ ಅಮ್ಮ ಎರಿತಾಳ್ರಿ. ಈಗ 1:30 ಆಯ್ತಂದ್ರೆ ಈಗ ಯಾರು ಬಂದರೂ ಆಕಿ ಇಲ್ಲಿ ಕುತ್ಕೊಳಂಗಿಲ್ರಿ, ಹೇಳ್ತಾಳ್ರಿ ಆಕಿ ಪೂಜಾ ಟೈಮ್.
ಹ್ಞೂ ಪೂಜಾ ಟೈಮ್.
ಹೌದು,
ಓಕೆ.
ಎಷ್ಟು ಟೈಮ್ ಮಾಡ್ತಾರೆ ಪೂಜೆ?
1:30. ಹಾಂ, ಮೊದಲೆಲ್ಲ 3 ಟೈಮ್ಸ್ ಮಾಡ್ತಿದ್ರು ರೀ, ಈಗ 2 ಟೈಮ್ಸ್ ಮಾಡ್ತಾರೆ ರೀ.
ಎರಡು ಎರಡು ಹೊತ್ತು ಪೂಜೆ ಯಾವಾಗ ಯಾವಾಗ? ಬೆಳಗ್ಗೆ?
ಬೆಳಗ್ಗೆ 6, 6:30 ಅಂತಂದ್ರೆ ನಮ್ಗೆ ಅಮ್ಮನ ಎಬ್ಸೋದ್ರಿ.
ಹ್ಞೂ ಹ್ಞೂ
5:30 ಹೇಳ್ತಾರೆ ರೀ ಅಮ್ಮ.
ಹ್ಞೂ ಹ್ಞೂ ಹೌದಾ?
ಅವ್ರು ಮೆಡಿಟೇಷನ್ ಮಾಡ್ಕೊತಾರ. ಹೌದ್ರಿ, ಈಗೂ ಮೆಡಿಟೇಷನ್ ಮಾಡ್ತಾರೆ ರೀ ಅವ್ರು.
ಓ ಹೋ ಹೋ, ಮೋಸ್ಟ್ಲಿ ಅದು ಆರೋಗ್ಯದ ಗುಟ್ಟು ಅಂತ ಅನ್ಸುತ್ತೆ.
ಈ ಧ್ಯಾನದಲ್ಲೇ ಇದ್ದಾರೆ ಅವರು.
ಹ್ಞೂ
ಇಲ್ರಿ ಈಗ
ಇಲ್ಲ, ಅದು ಧ್ಯಾನದ ಒಂದು ಭಾಗ ರೀ ಇದು.
ಹ್ಞೂ
ಇಲ್ರಿ, ಈಗ ಫುಲ್ ರೆಸ್ಟ್ಲೆಸ್ ಆಗ್ಯಾರ್ರಿ ಅವರು. ಬೆಳಗ್ಗೆ 6:30 ಸ್ನಾನ ಮಾಡಾರಲ್ಲ, ಒಂದು 1 hour half an hour ಮಕ್ಕೊಂತಾರ್ರಿ ಅವರು.
ಹಾಂ, ಅಲ್ಲ ಮಲಗಿಸ್ಬಿಡಿ.
ರೆಸ್ಟ್ ಮಾಡ್ತಾರೆ.
ಹಾಂ, ನಾವು ಮಾತಾಡೋಣ.
ಅಮ್ಮ ಅಮ್ಮ ಮಕ್ಕೊಂತೀಯನಮ್ಮ, ಮಕ್ಕೊಂತೀಯನ?
ಅಮ್ಮ ಮಲಗಿ ಮಲಗಿ.
ಈಗ ಸುಮ್ಮನೆ ಎಲ್ಲ ಇದಕ್ಕೆ ಏಜ್ ರಿಲೇಟೆಡ್ ಅಷ್ಟೇ ರೀ. ಅಮ್ಮಗೆ BP ಇಲ್ಲ, ಶುಗರ್ ಇಲ್ಲ ರೀ, ಯಾವುದೂ ಇಲ್ಲ.
ನಂಗದು ಭಾಳ ಆಶ್ಚರ್ಯ ಅಂತ ಅನಿಸ್ತು.
ಅವ್ರಿಗೆ 102 ವರ್ಷ ಇದ್ದಾಗ ಅಮ್ಮಂದು ಇದು ಆತ್ರಿ, ಇಲ್ಲಿ ಮುರಿತು.
ಹ್ಞೂ
ಚಪ್ಪಲ್.
ಹಾಂ, ಚಪ್ಪಿ ಮುರಿತ್ರಿ. ಅವಾಗ ಆದರೂ ಸಹಿತ ಅವ್ರಿಗೆ ಡಾಕ್ಟ್ರ್ ಮಾಡಕ್ಕೆ ಒಲ್ಲೆನ ಅಂತಿದ್ರು. ಹೆದರಿಕೆ ಆಕೈತಿ ನಮಗೆ ಮಾಡಕ್ಕೆ ಅಂತಂದು. JB ಹಾಸ್ಪಿಟಲ್ನೊಳಗೆ ಡಾಕ್ಟ್ರ್ ಸುನೀಲ್ ಅಂತಂದು ಮಾಡಿದ್ರು ರೀ ಆಪ್ರೇಷನ್.
ಹ್ಞೂ
ಮನೋಜ್ ಮಾಡಿಸಿದ್ದ ನನ್ನ ಮಗ.
ಹ್ಞೂ
ನಮಗೆಲ್ಲರಿಗೂ ಮೆಡಿಕಲ್ ಸಪೋರ್ಟ್ ಅಂತಂದ್ರೆ ಮನೋಜ್ ಅಂತ.
ಅಲ್ಲ, ಎಲ್ಲದ್ರ ಬಗ್ಗೆ ಮಾತಾಡ್ತಾರೆ ಅಂದರೆ ಹೇಳ್ತಿದ್ರು ಈಗ ಸಾರು, ಎಲ್ಲ ವರದಿ ಒಪ್ಪಿಸ್ಬೇಕು ಬಂದ ತಕ್ಷಣ ಅಂತ.
ಎಲ್ಲಾದ್ರ ಬಗ್ಗೆ. ಹಾಂ, ಇವ್ರು ಅಲ್ಲೇ ಇರ್ತಾರೆ, ಇನ್ನು ಹೊಸ್ಲಿದಾಡ್ತಿರ್ತಾರೆ. ಏನಾತು ಇವತ್ತಿಂದು ದಿನಚರಿ, ಏನಾತು, ಏನು ಮಾಡಿದ್ರಿ, ಏನು ಮಾತಾಡಿ,
ಹಾಂ, ಎಲ್ಲ ಅರ್ಥ ಆಗ್ತದೆ ಅವ್ರಿಗೆ.
ಅಪ್ಡೇಟ್ಸ್.
ಹಾಂ, ಎಲ್ಲ ಅಪ್ಡೇಟ್ ಬೇಕು ರೀ.
ಹಾಂ
ಹೋದ್ ಸಿದ್ದಣ್ಣ.
ಇಲ್ಲಿ ಒಳಗದಾರಮ್ಮ.
ಹ್ಞೂ.
ಅಂದರೆ ಮನೆಯಲ್ಲಿ ನಾವೇನು ಕಲಿಸ್ತೀವಿ, ಏನು ನೋಡ್ತಾರೆ ಹುಡುಗರು, ಸಂಸ್ಕಾರ ಏನು ಬೆಳಿತೀವಿ ಅದ್ರ ಮೇಲೆ ಡಿಪೆಂಡ್, ಹೌದಲ್ರಿ?
ಸಂಸ್ಕಾರದ ಮೇಲೆ ಡಿಪೆಂಡ್ ರೀ.
ಹ್ಞೂ
ಆಮೇಲೆ ಹಂಗನ ಇರಂಗಿಲ್ಲ ರೀ ಸರ್, ಕೆಲವೊಂದು ಸಂಸ್ಕಾರದ ಮೇಲೇನೂ ಇರ್ತಾವೆ, ಕೆಲವೊಂದು ಬೈ ಬರ್ತ್ ಇರ್ತೈತಿ,
ಹ್ಞೂ
ಹ್ಮ್.
ಬೈ ಬರ್ತ್ ಇರ್ತೈತಿ ರೀ, ಅದು ಗಾಡ್ ಗಿಫ್ಟ್ ಅದು.
ಹ್ಞೂ
ಅದು ನಾವು ಎಲ್ಲ ಸಂಸ್ಕಾರ ಹಾಕಿರ್ತೀವಿ, ಅದು ಹೆಂಗೆ ಚೇಂಜ್ ಆಗ್ತಾರ ಗೊತ್ತಾಗಂಗಿಲ್ಲ.
ಹ್ಞೂ. ಮತ್ತು ಇನ್ನೊಂದು ಭಾಳ ಕೂಸು ಇನ್ನೂ 2 ತಿಂಗಳದ್ದು ಹೊಟ್ಟೆಗಿರುವಾಗ ಯಜಮಾನ್ರು ತೀರೋಗ್ತಾರೆ.
ಹ್ಞೂ ರೀ,
ಅದು ಎಂಥ ಗಳಿಗೆ ಅಂದರೆ ನಾವು ಇಮ್ಯಾಜಿನ್ನೇ ಮಾಡೋಕ್ಕಾಗಲ್ಲ.
ಹೌದು ರೀ.
ಅಂಥ ಹೆಣ್ಮಗಳು ಅಷ್ಟು ಮಕ್ಕಳನ್ನ ಕಟ್ಕೊಂಡು.
ಅದೇ ಹೇಳಿದ್ನಲ್ರಿ, ನಾ ನಮ್ಮ ಅಜ್ಜಿಗೆ ಹಗಲೆಲ್ಲ ಅಂತಿದ್ದೆ, ಅಮ್ಮಗ ನಾ ಅಮ್ಮನ ಅಂತೀನಿ ಬಿಡ್ರಿ, ಅಜ್ಜಿ ಅನ್ನಲ್ಲ ನಾನು, ಅಮ್ಮನೇ ಅಂತೀನಿ.
ಹ್ಞೂ ಹ್ಞೂ
ಆಕೆಗೆ ಅಮ್ಮಗೆ ಹೇಳ್ತಿದ್ದೀನಿ ರೀ ನಾನು, ಆ ಕಿತ್ತೂರು ಚೆನ್ನಮ್ಮನ ನೋಡು, ಅದನ್ನ ನೋಡು, ಇದನ್ನ ನೋಡು, ಯಾರು ಎದಕ್ಕೆ ನೋಡ್ಬೇಕು, ನಿನ್ನ ನೋಡ್ತೀವಲ್ಲ ಮತ್ತೇನು ಅಂತಿದ್ದೆ ನಾನು.
ಹ್ಞೂ
ನೀನೇ ಇದ್ದಂಗೆ ಇದ್ದಿ.
ನಿನ್ನ ನೋಡ್ತೀವಲ್ಲ ಲೈವ್, ಅದನ್ನ ನಾವು ಲೆಸನ್ದಾಗ ನೋಡಿವಿ, ಈ ನಿನ್ನ ಲೈವ್ದಾಗ ನೋಡ್ತೀವಿಲ್ಲ
ಲೈವ್ ಆಗ ನೋಡ್ತೀವಲ್ಲ.
ಎಲ್ಲ ಇದನ್ನು. ಈಗ ನೋಡ್ರಿ ಎಷ್ಟು ಎಲ್ಲ ನಮ್ಮ ಕಡೆ ಇರ್ತೈತಿ, ಏನಾರ ಒಂದು ಮಾಡ್ಬೇಕಂದ್ರೆ ಎಷ್ಟು ಟೆನ್ಷನ್, ಎಷ್ಟು ಇದು, ಅವ್ರು ಏನು ಇರ್ಲಾರ್ದ ಮಾಡಿದ್ರು.
ಹ್ಞೂ ಹ್ಞೂ. ನಿಮ್ಮ ಹೆಸರು ರೀ?
ಮಲ್ಕಮ್ಮ ರೀ.
ಮಲ್ಕಮ್ಮ. ನೀವು ಈ ಮನೆಯ ಸದಸ್ಯರು.
ಹಾಂ, ಸರಿ ಸರಿ.
ಓಕೆ, ಹೇಳ್ರಿ ಅಮ್ಮನ ಬಗ್ಗೆ ಏನು ಹೇಳ್ತೀರಿ?
ಏ, ಅಮ್ಮರ ಬಗ್ಗೆ ಏನು ಹೇಳಕ್ಕೆ ಇದಿಲ್ಲ ಬಿಡ್ರಿ, ಭಾಳ ಇದು ಅದಾರ ಅವರು.
ಹಾಂ ಹಾಂ,
ಅವ್ರನ್ನ ದೇವ್ರಿಗೆ ಹೋಲ್ಸೋದು.
ದೇವ್ರಿಗೆ ಹೊಲ್ಸೋದಂತೀರಿ.
ಹಾಂ, ಭಾಳ ಇದು ಅದಾರ ಅವ್ರು.
ಹಾಂ,
ಅವ್ರಂಗೆ ಯಾರೂ ಆಗಲ್ಲ, ಯಾರೂ ಇದು ಇಲ್ಲ,
ಓಕೆ. ಇರೋದಿಲ್ಲ.
ಹ್ಞೂ ಹ್ಞೂ.
ದಾಖಲೆ ಮಾಡಿದ್ದು ನಮಗೆ, ನಮ್ಮದೇ ಪುಣ್ಯ ರೀ.
ಹಾಂ ಹಾಂ, ಅದು ಕರೆಯವ್ರಿ,
ಹಂಗೆ ಅನ್ನಿಸ್ತು ನನಗೀಗ ಮಾತಾಡಿದ್ಮೇಲೆ
ಅದು ಪುಣ್ಯ ರೀ ಕರೆಯವ.
ಎಂಥ ಇದು ಅಂತ. ಹಾಂ.
ಏನದು?